ಹುಕ್ಕೇರಿ ತಾಲೂಕಿನ ಶೇಲಾಪುರ ಗ್ರಾಮದಲ್ಲಿ ಭರತೇಶ್ ಸತ್ಯಪ್ಪ ನಾಯ್ಕ್ ಅವರ ಮುಂಬರುವ ಇಪ್ಪತ್ತೇಳು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹುಟ್ಟುಹಬ್ಬದ ಪ್ರಯುಕ್ತ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಜರುಗಿತು. ಹೌದು ವೀಕ್ಷಕರೇ, ಇಂದು ಸರ್ಕಾರಿ ಪ್ರಾಥಮಿಕ ಶಾಲೆ ಶೇಲಾಪುರದಲ್ಲಿ ಸತ್ಯಶಾಂತಿ ಕ್ಲಿನಿಕ್ ಬೆಳವಿ ಡಾಕ್ಟರ್ ಸುನಿಲ್ ಸತ್ಯಪ್ಪ ನಾಯ್ಕ್ ಅವರ ವತಿಯಿಂದ ಇಸಿಜಿ ಹಾಗೂ ರಕ್ತ ತಪಾಸಣೆಯನ್ನು ಶೇಕಡ ಐವತ್ತರಷ್ಟು ದರದಲ್ಲಿ ಹಾಗೂ ಜನರಲ್ ಚೆಕಪ್ ಇನ್ನಿತರ ಕಾಯಿಲೆಗಳಿಗೆ ಉಚಿತ ತಪಾಸಣೆ ಮಾಡಲಾಯಿತು. S one T V news Kannada, Hukkeri.
S one news Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಎಸ್ ಒನ್ ನ್ಯೂಸ್ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.